ಕುಂತಿ.
ಭಾಳ ಹಾರಾಡಿದಂದ್ರ ಲಕ್ಷ್ಮಿ ರೆಡಿಯಾಗಿ ನಿಂತಾನ ರಂಗ ತಗೊಂಡು.
ಹಾ ಮಾವ ಕರಿ ಕಂಬಳಿ ಬುಡುಕ ನೀ ಹಾಸ ಮಾಡೋನು ಟೈಮ್ ಪಾಸ.
ಮಹಿಳಾ
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ಕೇಳಿ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರ ಕಂಠಸಿರಿಯಲ್ಲಿ ಗಿಡ್ಡಗಿನಿ ಗೀತೆನ ಕಮಿಟಿಯವರ ಅಪೇಕ್ಷೆ ಮೇರೆಗೆ ಒಂದು ಗೀತೆ ತೆಗೆದುಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ ವೇದಿಕೆಗೆ ಆಗಮಿಸಿರುವಂತಹ ಇನ್ನೋರ್ವ ಖ್ಯಾತ ಗಾಯಕಿ ನಮ್ಮ ವೈಷ್ಣವಿ ವಿಜಯಪುರ ಅವರಿಗೂ ಕೂಡ ನಮ್ಮ ಕಲಾ ತಂಡದ ಪರವಾಗಿ ತುಂಬ ಹೃದಯದ ಸ್ವಾಗತ. ಖ್ಯಾತ ನೃತ್ಯಗಾರ್ತಿ, ನಾ ಡ್ರೈವರ್ ಖ್ಯಾತಿಯ ಮೂಲಕ ವೈರಲ್ ಆಗಿರುವಂತಹ ನಮ್ಮ ಧಾರವಾಡ ಪೇಡ ನಗರಿಯ ಹೆಮ್ಮೆಯ ಜೀ ಕನ್ನಡ ವಾಹಿನಿಯ ನಮ್ಮ ದಿಕ್ಕೇಡಿ ಪೂಜಾ ಅವರಿಗೆ
D K D D K D ಅಂತ.
ನಾನು ಅನ್ನಾನ್ಯ ಬೈ ದಿಕ್ಕೇಡಿ ದಿಕ್ಕೇಡಿ ಪೂಜಾ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತ ಅಂತ ಹೇಳ್ತಾ ಕೇಳಿ ಈಗ ಒಂದು ಸೊಗಸಾದ ಗೀತೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕಿ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರ ಕಂಠಸಿರಿಯಲ್ಲಿ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ತೆಲುಗಿಯ ಆರಾಧ್ಯ ದೈವ ಮಾರುತೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತವನ್ನು ಕೋರಿಕೊಳ್ತಾ ಅವಿ ಕೊಡಾಕ್ ಬಂದಾಗ ಇಸ್ಕೊಂಡ್ರು ಬಹಳ ಚಲೋ.
ನಮಸ್ಕಾರ ರೀ ಎಲ್ಲ ತೆಲುಗಿ ಮಂದಿಗೆ, ಆರಾಮದಿರಿ?
ಆರಾಮದಲ್ಲೇ ಹೊಸರು ಬಂದಾರ್ರಿ.
ಇವ ನನ್ ರೋಸ್ಟ್ ಮೇಲೆ ರೋಸ್ಟ್ ಮಾಡ್ತಾನ್ರಿ, ಅದಕ್ಕ ನಾನು ಹಂಗ ಹೊಂಟ್ ಬಿಟ್ಟನ್ರಿ ರೋಸ್ಟ್ ಹಾಕೊಂತ.
ರೋಸ್ಟ್ ಅಂದ್ರೆ ಏನಪ್ಪಿ?
ಅದ ಮಾತಿಗೆ ಎದುರು ಇಟ್ಟು ಕೊಟ್ಕೊಂತ ಹೊಟ್ಟು ಬಿಡ್ತೀನಿ.
ಅದಕ್ಕೆ ನಮಗ್ ರೋಸ್ಟ್ ಅನ್ನಂಗಿಲ್ಲ ಪಜ್ಜಿ, ಬ್ಯಾರೆ ತೌಡು ತೆಗೆದತ್ತಾರ ಅದಕ್ಕೆ.
ಮತ್ತ ನಿಮ್ ಕಡೆ ತೌಡ್ ತೆಗೆದು ನಮ್ ಕಡೆ ಬೆಂಡ್ ಎತ್ತದ ಅಂತಾರ.
ನಮಗ್ ಬೆಂಡ ಜಾತ್ರೆ ಸಿಗ್ತಾವ ಇಲ್ಲಿ.
ಓಕೆ, ನಾನು ನಿಮ್ಮ ಪ್ರೀತಿಯ ಗಿಡ್ಡಗಿಣಿ ಖ್ಯಾತಿಯ ಯುಕೆ ಗಾಯಕಿ ತೃಪ್ತಿ ಎನ್ ಕೆ ಧಾರವಾಡಲಿಂದ ಬಂದೀನ್ರಿ. ಏನ್ ಚಪ್ಪಾಳೆ ಜೋಶು ಏನು ಇಲ್ಲ ಇಲ್ಲಲ್ಲ. ನಿಮ್ ಕಣ್ಣಿಗೆ ಧಾರವಾಡ ಪೇಡ ತರ ಕಾಣತಿಲ್ಲ ಏನ್ ನಾನು?
ಅಪ್ಪ ನನಗ್ ಸೇಮ್ ಮೆಂಟಲ್ ದವಾಖಾನಿಂದ ಬಂದ ಕಾಣತೀನಿ. ಏನು ಅನ್ಬೇಡ, ಗೊತ್ತೈತಿಲ್ಲ?
ಬ್ಯಾಡ ಬ್ಯಾಡ ಅಂದ್ರು ಹುಲಿನ್ ಕೆರಳ್ತಾನವ. ಆದ್ರೂ
ಅಪ್ಪ ಹೆಣ್ಣು ಹುಲಿಗೆ ಇಟ್ಟಿರ್ಬೇಕಾದ್ರೆ ಗಂಡು ಹುಲಿ ನಾವು ನಮಗೆ ಇಟ್ಟಿರ್ಬಾರ್ದು ಬೈ.
ಇರ್ಲಿ, ಈ ಆಟಕ್ ನಾ ಇಲ್ಲ, ನಾ ಏನ್ ಮಾತಾಡಕ್ ಹೋಗುಲ್ಲ.
ಬರಕ ಹೋಗ್ಬೇಡವಿ, ನೀ ನ್ಯೂಟ್ರಲ್ ಇದ್ರೆ ಬಹಳ ಚಲೋ. ಬಿಜಾಪುರ ಮಂದಿ ಏಕ ಮಾರ್ ದೋತು ಕಡ.
ಇರ್ಲಿ, ಬಿಜಾಪುರ ಮಂದಿ ನಮ್ಮದೈತಿ, ಹೆಚ್ಚಿನ ಅಭಿಮಾನಿ ಬಳಗ ಇಲ್ಲೇ ಐತಿ.
ಅದ್ರಾಗ ಎಸ್ಪೆಷಲಿ ನಮ್ಮ ಲಕ್ಷ್ಮೀ ಮಾವ್ ರಗ್ಗ ತುಂಡ ಬಂದ್ ಕೂತಾನೆ ಇವತ್ತ. ಅವ ಎಲ್ಲಿ ಬೆಳಪಾತನ ಹೋನ, ಅವ ಲಕ್ಷ್ಮಿ ಕನಸ್ ಕಾಂತ ಈಗ ಗಾಬು ಗೋಬು ಗೋಬಾ ಗಾಬು.
ಓಕೆ, ಸಾಂಗ್ ಒಳಗ್ ಮಾತ್ರ ಮಾವ ಮತ್ತೆ ಹುಡುಗ ಅಂತೀನಿ, ಹೋ ಅನ್ಬೇಕು ಅಂತೀರಿ?
ಸುಮ್ ಸುಮ್ನ ಹೋ ಅನ್ನೋ ಮಂದಿ ಅಲ್ಲ ನಾವು. ಒಮ್ಮೆ ಮಾವ ಅಂದ ನೋಡ್ ನೀನು.
ಸಾಂಗ್ ಒಳಗ ಅಷ್ಟೇ ಅಂತೇನ್ರಿ ಮತ್ತೆ.
ಸಾಂಗ್ ಇಷ್ಟ ಆಗೈತಿಲ್ರಿ ನಿಮಗೆಲ್ಲರಿಗೂ?
ಬರ್ಲಿ ಜೋರ್.